ನಮಸ್ತೆ ಕನ್ನಡಿಗರೇ, ಇವತ್ತು ದೇಶದಲ್ಲಿ ಲೋಕಸಭಾ ಚುನಾವಣೆ ನಡೀತಾ ಇದೆ. ಈ ಸಂದರ್ಭದಲ್ಲಿ ನಾನು ಒಂದು ಇವತ್ತಿನ ರಾಜಕಾರಣದ ಬಗ್ಗೆ ನನಗೆ ಮಾತಾಡಬೇಕು ಅಂತೇಳಿ ಅನ್ನಿಸ್ತಾ ಇದೆ. ಹಾಗಾಗಿ ನೇರವಾಗಿ ನಿಮ್ಮ ಜೊತೆಯಲ್ಲಿ ವಿಚಾರಗಳನ್ನು ಹಂಚ್ಕೋಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ಇವತ್ತು ನಿಮ್ಮ ಜೊತೆಯಲ್ಲಿ ಮಾತಾಡ್ತಾ ಇದ್ದೀನಿ. ಭಾರತದ ದೇಶದ ರಾಜಕಾರಣದ ಜೊತೆಯಲ್ಲಿ ಇವತ್ತು ಕರ್ನಾಟಕದಲ್ಲೂ ಸಹ, ಅಂದರೆ ಭಾರತದ ಅವಿಭಾಜ್ಯ ಅಂಗ ಅಂತ ಹೇಳ್ಕೊಳ್ಳುವಂಥ, ಭಾರತದ ಮುಕುಟಮಣಿ ಅಂತ ಹೇಳಿ ಕರೆಸ್ಕೊಳ್ಳುವಂಥ, ಭಾರತಕ್ಕೆ ಹೆಚ್ಚು ತೆರಿಗೆಯನ್ನು ಕೊಡುವಂಥ ನಂಬರ್ ಒನ್ ರಾಜ್ಯ ಅಂತ ಹೇಳಿ ಹೇಳ್ಕೊಳ್ಳುವಂಥ, ಭಾರತದ ಭೂಪಟವನ್ನು ಶ್ರೀಮಂತಗೊಳಿಸಿದಂಥ, ಭಾರತದ ಭೂಪಟವನ್ನು ಅಲಂಕರಿಸಿದಂಥ ಚಿನ್ನದ ನಾಡು, ಗಂಧದ ಬೀಡು ಅಂತ ಹೇಳಿ ಕರೆಸ್ಕೊಳ್ಳುವಂಥ ಕರ್ನಾಟಕದಲ್ಲೂ ಸಹ ಚುನಾವಣೆ ನಡೀತಾ ಇದೆ. ಈ ಚುನಾವಣೆ ಯಾಕೆ ನಡೀತಾ ಇದೆ, ಎಷ್ಟರ ಮಟ್ಟಿಗೆ ನಡೀತಾ ಇದೆ, ಇವತ್ತು ಚುನಾವಣೆಯ ಹೆಸರಿನಲ್ಲಿ ಮತದಾರರಿಗೆ ಯಾವ್ಯಾವ ರೀತಿಯ ಆಮಿಷವನ್ನ ನೀಡುವ ಮುಖಾಂತರ ಈ ಚುನಾವಣೆ ನಡೆಸ್ತಾ ಇದ್ದಾರೆ. ಇವತ್ತು ಒಂದು ಚುನಾವಣೆ ನಡೀಲಿಕ್ಕೆ ಐವತ್ತು ಅರವತ್ತು ಕೋಟಿಗಳ ಹಣವನ್ನ ಖರ್ಚು ಮಾಡುವಂತ ಇವತ್ತಿನ ರಾಜಕೀಯದ ವ್ಯವಸ್ಥೆಯನ್ನು ನೋಡಿದಾಗ ಇಡೀ ಕರ್ನಾಟಕದಲ್ಲಿ ಕರ್ನಾಟಕದ ರಾಜಕಾರಣದ ಇವತ್ತಿನ ಆಗು ಹೋಗುಗಳನ್ನು ಗಮನಿಸಿದಾಗ ಕರ್ನಾಟಕದ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿಗಳು, ನಮ್ಮ ರಾಜಕೀಯ ಪಕ್ಷಗಳು ಯಾವ ರೀತಿಯಲ್ಲಿ ಚುನಾವಣೆಯನ್ನು ನಡೆಸ್ತಾ ಇದ್ದಾರೆ ಅಂದಾಗ ಕರ್ನಾಟಕ ಕಂಡಂತ, ಇಡೀ ದೇಶವೇ ಒಪ್ಕೋಬಹುದಾದಂಥ, ಇಡೀ ದೇಶದ ರಾಜಕಾರಣಿಗಳಿಗೆ ಆದರ್ಶಪ್ರಿಯವಾದಂಥ ರಾಜಕಾರಣಿ ಅಂತ ಹೇಳಿ ಕರೆಸ್ಕೊಳ್ಳುವಂಥ ಕರ್ನಾಟಕದ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿಯ ತಾಲೂಕಿನ ಇಡೀ ಅಖಂಡವಾದ ಭಾರತಕ್ಕೆ ಸಮಾಜವಾದಿ ಎಂಬ ಹಿನ್ನೆಲೆಯಲ್ಲಿ ಸಮಾಜದ ಆಗು ಹೋಗುಗಳನ್ನು ಅರಿತಿದ್ದಂಥ ಒಬ್ಬ ಧೀಮಂತ ಹೋರಾಟಗಾರ, ರಾಜಕಾರಣಿ ಅನ್ಸ್ಕೊಳ್ಳುವಂಥ ಶಾಂತವೇರಿ ಗೋಪಾಲ್ ಗೌಡ್ರು ಇವತ್ತು ನನಗೆ ನೆನಪಿಗೆ ಬರ್ತಾ ಇದ್ದಾರೆ. ಶಾಂತವೇರಿ ಗೋಪಾಲ್ ಗೌಡ್ರಿಗೆ ಇಡೀ ದೇಶದಲ್ಲಿ ಅನೇಕ ಶಿಷ್ಯರಿದ್ದಾರೆ. ಇವತ್ತು ಭಾರಿ ದೊಡ್ಡ ದೊಡ್ಡ ಸ್ಥಾನಮಾನಗಳನ್ನು ಅವರು ಹೊಂದಿದ್ದಾರೆ. ಅಂತ ಒಬ್ಬ ಧೀಮಂತ ನಾಯಕ, ಸಮಾಜಮುಖಿ ನೇತಾರ ಕರ್ನಾಟಕದ ರಾಜಕಾರಣದಲ್ಲಿ ಕರ್ನಾಟಕದ ವಿಧಾನಸಭೆಗೆ ಮೂರು ಬಾರಿ ಆಯ್ಕೆಯಾಗಿ ಬರ್ತಾರೆ. ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ವಿಧಾನಸಭಾ ಕ್ಷೇತ್ರದಿಂದ ಆಯ್ಕೆಯಾಗಿ ಬರ್ತಾರೆ. ಅಂಥ ರಾಜಕಾರಣಿಯ ಕೆಲವು ವಿಚಾರಗಳನ್ನು ನಾನು ಇವತ್ತು ಹೇಳಬೇಕು ಅಂತ ಅನ್ನಿಸ್ತಾ ಇದೆ. ಇವತ್ತಿನ ರಾಜಕೀಯದ ವ್ಯವಸ್ಥೆ, ಈ ಆಗು ಹೋಗುಗಳನ್ನು ನೋಡಿದಾಗ ಯಾವ ಈ ನೆಲದ ರಾಜಕಾರಣಿಗಳಿಗೆ ಆದರ್ಶವಾಗಬೇಕಾಗಿತ್ತು ಅಂತ ಮಹಾಪುಣ್ಯಾತ್ಮ ಹುಟ್ಟಿದಂಥ ನಾಡಿನಲ್ಲಿ ಈ ರಾಜಕೀಯ ವ್ಯವಸ್ಥೆ ಎಲ್ಲಿಗೆ ತಲುಪಿದೆ ಅನ್ನುವ ವಿಚಾರಕ್ಕಾಗಿ ನಾನು ಇವತ್ತು ಈ ವಿಚಾರವನ್ನು ಮಾತಾಡಲಿಕ್ಕೆ ಇರುವಂಥದ್ದು. ತೀರ್ಥಹಳ್ಳಿಯ ಅನೇಕ ಮುಖಂಡರುಗಳು ಶಾಂತವೇರಿ ಗೋಪಾಲ್ ಗೌಡ್ರ ಮನೆಗೆ ಹೋಗಿ ಶಾಂತವೇರಿ ಗೋಪಾಲ್ ಗೌಡ್ರಿಗೆ ತಾವು ನಮ್ಮ ಕ್ಷೇತ್ರದಿಂದ ಚುನಾವಣೆಗೆ ನಿಲ್ಲಬೇಕು ಅಂತ ಹೇಳಿ ಅನೇಕರು ಹೋಗಿ ಬೇಡಿಕೆಯನ್ನ ಇಡ್ತಾರೆ. ಶಾಂತವೇರಿ ಗೋಪಾಲ್ ಗೌಡ್ರು ಈ ವಿಚಾರವನ್ನ ಕೇಳಿದ ಮೇಲೆ ಚುನಾವಣೆಗೆ ನಿಲ್ಲಬೇಕು ಅನ್ನುವಾಗ ಚುನಾವಣೆಗೆ ಎಷ್ಟು ಹಣದ ಅಗತ್ಯ ಇದೆ, ಎಷ್ಟು ಹಣ ಬೇಕಾಗುತ್ತೆ, ಎಷ್ಟು ಖರ್ಚಾಗುತ್ತೆ ಅನ್ನೋ ಮಾತನ್ನ ಅವರು ಕೇಳ್ತಾರೆ. ಆಗ ಅಲ್ಲಿಯ ಹಿರಿಯರು ಏನ್ ಜಾಸ್ತಿ ಬೇಕಾಗಲ್ಲ, ಒಂದು ಐನೂರು ರೂಪಾಯಿ ಖರ್ಚಾಗ್ಬೋದು ಅಂತ ಹೇಳಿ ಅಲ್ಲಿಯ ಹಿರಿಯರು ಹೇಳ್ತಾರೆ. ಶಾಂತವೇರಿ ಗೋಪಾಲ್ ಗೌಡ್ರು ಅದು ಕೇಳಿ ಅವರಿಗೆ ತುಂಬಾ ಕೋಪ ಬರುತ್ತೆ. ಏನು, ವಿಧಾನಸಭಾ ಚುನಾವಣೆಗೆ ಐನೂರು ರೂಪಾಯಿ ಖರ್ಚು ಮಾಡ್ಬೇಕಾ? ಐನೂರು ರೂಪಾಯಿ ಖರ್ಚಾಗತ್ತಾ? ಯಾಕೆ ಐನೂರು ರೂಪಾಯಿ ಖರ್ಚಾಗುತ್ತೆ? ಯಾಕೆ ಐನೂರು ರೂಪಾಯಿ ಖರ್ಚು ಮಾಡಬೇಕು? ಇಲ್ಲ ಇಲ್ಲ, ಐನೂರು ರೂಪಾಯಿ ಖರ್ಚಾಗುತ್ತೆ ಅಂತೇಳಿ ಮತ್ತೆ ಹೇಳಿದಾಗ ಶಾಂತವೇರಿ ಗೋಪಾಲಗೌಡರು ಹೇಳ್ತಾರೆ, ಈ ಚುನಾವಣೆಗೆ ಐನೂರು ರೂಪಾಯಿ ಖರ್ಚಾಗೋದಾದ್ರೆ ಇಂಥ ಚುನಾವಣೆ ನನಗೆ ಅಗತ್ಯ ಇಲ್ಲ, ನೀವು ಯಾರು ಬೇಕಾದರೂ ನಿಲ್ಸ್ಕೊ ಹೋಗಿ, ನಾನು ನಿಲ್ಲೋದಿಲ್ಲ ಚುನಾವಣೆಗೆ ಅಂತಾರೆ. ಇಲ್ಲ ಇಲ್ಲ ಗೌಡ್ರೆ, ನೀವು ನಿಲ್ಲೇಬೇಕು ಅಂದಾಗ, ಇಲ್ಲ ನಾನು ನಿಲ್ಲೋದಿಲ್ಲ, ಐನೂರು ರೂಪಾಯಿ ಖರ್ಚು ಮಾಡುವಂಥದ್ದು ಈ ಚುನಾವಣೆ ಆಗೋದಾದ್ರೆ ನಾನು ಈ ಚುನಾವಣೆ ನಿಲ್ಲಲ್ಲ ಅಂತ ಹೇಳಿ ಮನೆಗೆ ಬಂದಿದ್ದ ಎಲ್ಲರನ್ನ ವಾಪಸ್ ಮನೆಯಿಂದ ಆಚೆ ಕಳಿಸ್ತಾರೆ. ಮತ್ತೆ ಈ ಒತ್ತಡ ಅವ್ರ ಮೇಲೆ ಬರ್ತಾ ಇರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಅವರು ಕೆಲವು ದಿವಸಗಳ ಕಾಲ ಅವರ ಸಂಬಂಧಿಕರ ಮನೆಯಲ್ಲಿ ಹೋಗಿ ಉಳಿತಾರೆ. ಅಲ್ಲೂ ಬಿಡದೆ ಈ ಎಲ್ಲ ಹಿರಿಯರು ಹೋಗಿ ಅವರಿಗೆ ಒತ್ತಡವನ್ನು ಹಾಕ್ತಾರೆ. ಆಗ ಶಾಂತವೇರಿ ಗೋಪಾಲ್ ಗೌಡ್ರು, ಇಲ್ಲ, ಈ ಥರದ ಚುನಾವಣೆ ನನಗೆ ಅಗತ್ಯ ಇಲ್ಲ, ನನಗೆ ಈ ಚುನಾವಣೆ ಬೇಕಾಗಿಲ್ಲ ಅನ್ನುವಾಗ ಆ ಎಲ್ಲ ಊರಿನ ಹಿರಿಯರು ಒಂದು ಮಾತು ಹೇಳ್ತಾರೆ, ಇಲ್ಲ ಗೌಡ್ರೆ, ನೀವು ಒಂದು ರೂಪಾಯಿ ಚುನಾವಣೆ ಖರ್ಚು ಮಾಡೋದು ಬೇಡ, ನೀವು ಚುನಾವಣೆಗೆ ನಿಲ್ತೀವಿ ಅಂತ ಒಪ್ಕೊಂಡಿದ್ದೆ ಆದ್ರೆ ನಾವು ನಿಮಗೆ ಒಂದು ಹೋಟು ಒಂದು ನೋಟು ಕೊಟ್ಟು ನಿಮ್ಮನ್ನ ಚುನಾವಣೆಗೆ ಗೆಲ್ಲಿಸ್ತೀವಿ, ದಯವಿಟ್ಟು ಒಪ್ಕೊಳ್ಳಿ ಅನ್ನೋ ಮಾತನ್ನು ಹೇಳ್ತಾರೆ. ಆಗ ಶಾಂತವೇರಿ ಗೋಪಾಲ್ ಗೌಡ್ರು, ದುಡ್ಡು ಯಾರ್ದಾದ್ರೇನಂತೆ, ಐನೂರು ರೂಪಾಯಿ ಖರ್ಚು ಮಾಡಿ ಈ ರಾಜಕೀಯ ವ್ಯವಸ್ಥೆಗೆ ಐನೂರು ರೂಪಾಯಿ ಖರ್ಚಾಗತ್ತೆ ಅನ್ನೋದಾದರೆ ಇದರ ಅಗತ್ಯ ಇದೆಯಾ, ಇದು ಬೇಕಾ ನಮಗೆ, ಹಾಗಾಗಿ ಯೋಚನೆ ಮಾಡಿ ಅಂತ ಹೇಳಿ, ಇಲ್ಲ ಗೌಡ್ರೆ ದಯವಿಟ್ಟು ನೀವು ನಿಂತ್ಕೊಳ್ಳೇಬೇಕು ಅಂತ ಹೇಳಿ ಮತ್ತೆ ಒತ್ತಡ ಹಾಕಿದ ಮೇಲೆ ಶಾಂತವೇರಿ ಗೋಪಾಲ್ಗೌಡರು ಚುನಾವಣೆಗೆ ನಿಂತ್ಕೋತಾರೆ. ಇಡೀ ತೀರ್ಥಹಳ್ಳಿಯ ಜನ ಒಂದು ಹೋಟು ಒಂದು ನೋಟು ಅಂತ ಹೇಳಿ ಶಾಂತವೇರಿ ಗೋಪಾಲ್ಗೌಡರಿಗೆ ಚುನಾವಣೆಯಲ್ಲಿ ಓಟು ಕೊಡ್ತಾರೆ, ಖರ್ಚಿಗೆ ನೋಟು ಕೊಡ್ತಾರೆ. ಈ ತರದ ಚುನಾವಣೆ ಬಹುಶಃ ಭಾರತದಲ್ಲಿ ಎಲ್ಲೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ನಾನಂತೂ ಎಲ್ಲೂ ಕೇಳಿಲ್ಲ ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಂತ ಶಾಂತವೇರಿ ಗೋಪಾಲ್ ಗೌಡ್ರು ಮೂರು ಬಾರಿ ಚುನಾವಣೆಯ ಗೆದ್ದು ವಿಧಾನಸಭೆಗೆ ಬರ್ತಾರೆ. ವಿಧಾನಸಭೆಯಲ್ಲಿ ಏನಾದ್ರೂ ಒಂದು ವಿಚಾರ ಇಟ್ಕೊಂಡು ಶಾಂತವೇರಿ ಗೋಪಾಲ್ ಗೌಡ್ರು ಮಾತಾಡ್ತಾರೆ ಅನ್ನುವಾಗ ಇಡೀ ವಿಧಾನಸಭೆ ನಿಶಬ್ದವಾಗಿರುತ್ತೆ. ಒಂದು ಸೂಜಿ ಬಿದ್ದರೂ ಶಬ್ದ ಕೇಳುತ್ತೆ ಅನ್ನೋ ರೀತಿಯಲ್ಲಿ ವಿಧಾನಸಭೆಯಲ್ಲಿ ಇದ್ದವರು ಶಾಂತವೇರಿ ಗೋಪಾಲ್ ಗೌಡ್ರು ಮಾತಾಡಕ್ ನಿಂತ್ರೆ ಅವರು ಅಷ್ಟರ ಮಟ್ಟಿಗೆ ಅವರ ವಿಚಾರಗಳನ್ನು ಕೇಳ್ತಾ ಇದ್ರು, ಅಷ್ಟರ ಮಟ್ಟಿಗೆ ಅವರ ವಿಚಾರಗಳು ಇರ್ತಿತ್ತು. ಶಾಂತವೇರಿ ಗೋಪಾಲ್ ಗೌಡ್ರು ಮಾತಾಡ್ಲಿಕ್ಕೆ ನಿಂತ್ರೆ ಯಾವುದೇ ಸಮಸ್ಯೆಗಳಿಗೆ ಪರಿಹಾರ ಆ ಕ್ಷಣದಲ್ಲಿ ಸಿಗ್ತಾ ಇತ್ತು ಅನ್ನೋ ಮಾತು ನಾವು ಕೇಳಿದ್ದೇವೆ. ಒಂದು ದಿನ ಒಂದು ಘಟನೆಯನ್ನ ನಾನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಶಾಂತವೇರಿ ಗೋಪಾಲ್ ಗೌಡ್ರು ಒಮ್ಮೆ ವಿಧಾನಸೌಧಕ್ಕೆ ಹೋಗ್ಬೇಕಾಗಿರುತ್ತೆ. ಹೋಗುವಾಗ ಅವರ ಚಪ್ಪಲಿ ಹರಿದೋಗಿರುತ್ತೆ. ಚಪ್ಪಲಿ ಹರಿದೋದಂಥ ಚಪ್ಪಲಿಯನ್ನ ಶಾಂತವೇರಿ ಗೋಪಾಲ್ ಗೌಡ್ರು ಬೀದಿಲಿ ಬಿದ್ದಂಥ ಹಳೆಯ ಪೇಪರ್ನ ತಗೊಂಡು ಚಪ್ಪಲಿಯನ್ನ ಸುತ್ತಿ ತನ್ನ ಬ್ಯಾಗಲ್ಲಿ ಇಟ್ಕೊಂಡು ಬರೆಗಾಲಲ್ಲಿ ಹೋಗ್ತಾ ಇರ್ತಾರೆ. ಎದುರುಗಡೆಯಿಂದ ಯಾರೋ ಬರ್ತಿದ್ದಂಥ ಶಿವಮೊಗ್ಗದ ಜಿಲ್ಲೆಯ ಉದ್ಯಮಿ ಅವರೊಂದು ಮಾತು ಹೇಳ್ತಾರೆ, ಶಾಂತವೇರಿ ಗೋಪಾಲ್ ಗೌಡ್ರೆ, ಹರಿದೋದಂಥ ಚಪ್ಪಲಿಯನ್ನ ಪೇಪರ್ ಸುತ್ತಿ ಯಾಕೆ ಬ್ಯಾಗಲ್ಲಿ ಇಟ್ಕೊಂಡು ವಿಧಾನಸಭೆಗೆ ಹೋಗ್ತೀರಿ, ಕೊಡಿ ದಯವಿಟ್ಟು ನಾನು ಹೊಲಿಸ್ಕೊಡ್ತೀನಿ ಅಂದಾಗ ಅವರು ಆ ಚಪ್ಪಲಿ ಹೊಲಿಸ್ಕೊಡ್ತೀನಿ ಅನ್ನುವ ವ್ಯಕ್ತಿಗೆ ಬಾಯಿಗೆ ಬಂದಂಗೆ ಬೈತಾರೆ. ಹೋಗೋ, ನೀನೇನು ಚಪ್ಪಲಿ ಹೊಲಿಸ್ಕೊಡೋದು ನನಗೆ, ನಿಮ್ಮ ಅಪ್ಪನ ಚಪ್ಪಲಿ ಹೊಲ್ಸೋ, ನನ್ನ ಚಪ್ಪಲಿ ನೀನ್ಯಾಕೆ ಹೊಲಿಸ್ತೀಯೋ, ಹೋಗೋ ಅಂತ ಹೇಳಿ ಬೈದು ಕಳಿಸ್ತಾರೆ. ಪಕ್ಕದಲ್ಲಿ ಜೊತೆಯಲ್ಲಿ ಬರ್ತಿದ್ದಂಥ ಅವರ ಸಹಪಾಠಿ ಶಾಂತವೇರಿ ಗೋಪಾಲ್ ಗೌಡ್ರನ್ನ ಕೇಳ್ತಾರೆ, ಗೌಡ್ರೆ ಅವ್ರೇನು ತಪ್ಪಿನ ಮಾತು ಹೇಳಿದ್ರು, ಹರಿದಿರೋ ಚಪ್ಪಲಿಯನ್ನ ಬ್ಯಾಗಲ್ಲಿ ಇಟ್ಕೊಂಡು ಹೋಗೋದು ಬದಲಿಗೆ ಹೊಲ್ಸ್ಕೊಡ್ತೀನಿ ಕೊಡಿ ಅಂತ ಕೇಳಿದ್ದು ಅಪರಾಧವ, ಯಾಕೆ ಅವ್ರಿಗೆ ಹಂಗೆ ಬೈದ್ರಿ ಅಂತ ಕೇಳ್ತಾರೆ. ಆಗ ಶಾಂತವೇರಿ ಗೋಪಾಲ್ ಗೌಡ್ರು ಹೇಳ್ತಾರೆ, ಅವ ಶ್ರೀಮಂತ ಇದ್ದಾನೆ, ನನ್ನ ಚಪ್ಪಲಿಯಲ್ಲಿ ಹೊಲ್ಸ್ಕೊಡ್ಬೋದು, ನಾನು ಚಪ್ಪಲಿ ಹೊಲ್ಸ್ಕೋಬಹುದು, ಆದ್ರೆ ನನ್ನ ಚಪ್ಪಲಿಯನ್ನೇ ನಂಬಿರುವಂತ ಒಂದು ಬದುಕನ್ನ ಕಟ್ಕೊಂಡಿರುವಂತ ನನ್ನೂರಿನ ಮಾದ ಅವನು ಅದನ್ನ ಕಸ್ಬು ಅಂತ ಹೇಳಿ ಕೂತಿದ್ದಾನಲ್ಲ, ನಾನು ಬೆಂಗಳೂರಿನಲ್ಲಿ ಚಪ್ಪಲಿ ಹೊಲ್ಸ್ಕೊಂಡು ಹೋದ್ರೆ ನನ್ನೂರಿನ ಮಾದ ಹೊಟ್ಟೆಗೆ ಏನು ತಿನ್ಬೇಕು ಅನ್ನೋ ಮಾತು ಹೇಳ್ತಾರೆ. ಅವನಿಗೆ ಒಂದು ಬದುಕಿದೆಯಲ್ವಾ, ಹಾಗಾಗಿ ಶಾಂತವೇರಿ ಗೋಪಾಲ್ ಗೌಡರು ಮೂರು ದಿವಸದ ನಂತರ ಅವ್ರ ಊರಿಗೆ ಹೋಗಿ ಊರಲ್ಲಿ ಒಂದು ನಾಲ್ಕಾಣಿ ದುಡ್ಡು ಕೊಟ್ಟು ಚಪ್ಪಲಿ ಹೊಲ್ಸ್ಕೊಂಡು, ಆ ಮಾದನಿಗೆ ನಾಲ್ಕಾಣಿ ಕೊಟ್ಟು ಚಪ್ಪಲಿ ಹೊಲ್ಸ್ಕೊಂಡು ಹಾಕ್ಕೊಂಡು ಹೋಗ್ತಾರೆ. ಒಬ್ಬ ರಾಜಕಾರಣಿಗೆ ಒಬ್ಬ ರಾಜಕಾರಣಿಗೆ ಇದಲ್ವ ಬೇಕಾಗಿರುವಂಥದ್ದು ದೂರದೃಷ್ಟಿ. ನನ್ನ ನಂಬಿ ಒಂದು ಜೀವ ಇದೆ, ನನ್ನ ನಂಬಿ ಒಂದು ಬದುಕಿದೆ, ನನ್ನ ನಂಬಿ ಒಂದು ಕಸುಬಿದೆ ಅನ್ನುವ ಕಾಳಜಿ ಕಳಕಳಿಯಿಂದ ಅವತ್ತು ಬೆಂಗಳೂರಲ್ಲಿ ಹೊಲ್ಸ್ಕೊಂಡು ಹಾಕಬೇಕಾಗಿದ್ದಂಥ ಹಾಕೋಬೇಕಾಗಿದ್ದಂಥ ಚಪ್ಪಲಿಯನ್ನು ಮೂರು ದಿನ ಬರಿಗಾಲಲ್ಲಿ ನಡೆದು ತನ್ನ ಊರಲ್ಲಿ ನಂಬಿದ್ದಂಥ ಮಾದನಿಗೆ ನಾಲ್ಕು ಕಾಣಿ ಕೊಟ್ಟು ಚಪ್ಪಲಿ ಹೊಲ್ಸ್ಕೊಂಡು ಹೋಗ್ತಾರೆ ಅಂದರೆ ಅಂಥ ಯಾವ್ದಾರ ಒಬ್ಬ ಕಾಳಜಿ ಈ ದೇಶದಲ್ಲಿ ಒಬ್ಬ ರಾಜಕಾರಣಿಯನ್ನ ನೋಡ್ಲಿಕ್ಕೆ ಸಾಧ್ಯ ಆಗುತ್ತೆ? ಇವತ್ತು ಒಂದು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಆದ್ರೆ ಅವನು ಎಷ್ಟರ ಮಟ್ಟಿಗೆ ಇವತ್ತು ಭ್ರಷ್ಟಾಚಾರವನ್ನ ಮಾಡ್ತಾನೆ, ಎಷ್ಟರ ಮಟ್ಟಿಗೆ ಸರ್ಕಾರದ ವ್ಯವಸ್ಥೆಯ ಹಣವನ್ನ ನುಂಗಿ ನೀರು ಕುಡಿತಾನೆ, ಎಷ್ಟರ ಮಟ್ಟಿಗೆ ಅವನೊಂದು ಸ್ವಂತ ಬದುಕನ್ನು ಕಟ್ಕೋತಾನೆ, ಎಷ್ಟರ ಮಟ್ಟಿಗೆ ಶ್ರೀಮಂತಿಕೆಯಿಂದ ಮೆರೆಯುವ ಅಂತ ಇಷ್ಟಪಡ್ತಾನೆ. ಆದರೆ ಮೂರು ಬಾರಿ ಶಾಸಕರಾಗಿದ್ದರೂ ಸಹ.